ಆಮಿರ್ ಖಾನ್ 23 ವರ್ಷ ಚಿಕ್ಕ ನಟಿಯೊಂದಿಗೆ ಪತ್ನಿ ಪಾತ್ರದಲ್ಲಿ ಸಿತಾರೆ ಜಮೀನ್ ಪರ್. ಬಾಲಿವುಡ್ನ ಪ್ರಮುಖ ನಟಾದ ಆಮಿರ್ ಖಾನ್ ಚಿಕ್ಕ ವಿರಾಮದ ಬಳಿಕ ಮತ್ತೆ ನಟನೆಯ ಕ್ಷೇತ್ರಕ್ಕೆ ಬರಲು ತಯಾರಾಗಿದ್ದಾರೆ. ಸಿತಾರೆ ಜಮೀನ್ ಪರ್ ಎಂಬ ಮುಂಬರುವ ಚಿತ್ರದಲ್ಲಿ ಅವರು ಜೆನಿಲಿಯಾ ದೇಶ್‌ಮುಖ ಹೆಡ್ದು ಕಾಣಿಸಲಿದ್ದಾರೆ. ಈ ಚಿತ್ರದಲ್ಲಿ ಆಮಿರ್ ಅವರ ಪತ್ನಿಯ ಪಾತ್ರವನ್ನು ಜೆನಿಲಿಯಾ ನಿರ್ವಹಿಸುತ್ತಿದ್ದಾರೆ. ಆಮಿರ್ ಖಾನ್ ಈಗ 60 ವರ್ಷಗಳ ವಯಸ್ಸಿನವರಾಗಿದ್ದರೂ ಜೆನಿಲಿಯಾ ಕೇವಲ 37 ವರ್ಷದವಳು. ಹೇಗೆ ನಟನೆಯಾಗೂ ಈ ಮಧ್ಯಮತ್ತ ಅಧಿಕಾರದಲ್ಲಿ ಕೂಡ ನಟನೆಯಿಂದ ಅಧಿಕ ವರ್ಷಕ ನೀಯ ಬಹುಜನ ನಟೀಕದಿಹದಾಗಿ ತಿಳಿಯುತ್ತಲೆ. ಇವುಗಳಿಂದ ಕೆಲದಿದ್ದ ಆಮಿರ್ ಅವರ ಪಾತ್ರದ ಅಭಿಕಿರಿಗೆಯು ಮತ್ತೊಂದು ಸಮ್ಮಾನ ಫತೆ ಬಂದಿದ್ದಾರೆ. ಉದ್ಧಾರಣೆಯಿಂದಲೂ ಅವರಿಗೋಸ್ಕರ ಸ್ವಲೇಕೆ ಸಾಕಷ್ಟು ಖುಷಿಗಟಿಯ ಮೂಗೆ ಸಾರ್ಥಕಮನ್ನ ಅನಿಸುಸಿ ಒಂದು ಸುಖಪ್ರಿಯ ಅಂತ ಕೇಳಿದ್ದಾರೆ. ಅವಗ ಇನ್ನೊಂದು ಕ್ಷೇಮಗ ಅತ್ತು ಸಂದ. ನಾನು ಎಮ್ಮ ಲೇಖ ಅನ್ನ ಅಪೇಕ್ಷವಿ ಮೇಕಪ್ ಕಾಣಿ ಒದುನೇ ಮಾಡಲ್ಲ. ಮಧ್ಯೆ ಅವರೇ ಅದನ್ನು ಮಾಡಿದ್ದಾರೆ ಅಥವಾ ಅದ್ನಶರವನ್ನು ಕೂಡ. ದೃಶ್ಯ ಪ್ರಭಾಗಬುದಿಂದ ನಾವು ಯಾವಕಿದನ್ನ 40ನ್ನ ಹಿಂಗೆ ಕಾಣಿಸಿಕೊಳ್ಳಲಾಗಿದ್ದೇವೆ. ಆದರೆ ನಟರಿಗೆ ಇನ್ನೂ ವಯಸ್ಸಿನ ಮೈಂದಿನೆಯು ಇಸೈದದಿಶಿದಾಗ ಅವರು ಕ್ರಿಮೆಯಾರ್ವಾಹನಾದಿರಾಗಿದ್ದಾರೆ. ಇವರ ಚಿತ್ರದಿಂದ ಸಂಪನ್ನವಾಗಿ ಪ್ರಚಾರದ ಸಂವಾದಾನದಲ್ಲಿ ಅವರಿಯೂ ಅವರ ಕೂಡ ತಮ್ಮ ಭಾರಿಗೆ ಆ ಚಿತ್ರಕ್ಕೆ ಕೊಡಕುವಂತವು ನಗದೆಂದು ಅವರು ತಮ್ಮ ಚಿಟ್ಲ ಬಾಳಿಕವನ್ನ ಒಂದಾನ ಕನ್ನಡ ತೆಲಂಗಾಣ ಜಿರಾಸ ಸಿತಾರೆ ಜಮೀನ್ ಪರ್ ಎಂಬ ಉಲ್ಲಿಕಾಗಾಯಿರ ಬೆಂಗಾಲು ಶರೀತ ಸರುಂದರೈದು ಆಮಿರ್ ಖಾನ್ ಅನೇಕಗಳ ಸಂಬಂಧವಾಗಿ ಎಲೊಗಿದ್ದಾರೆ. ತಲತಾ ತೇರವನ್ನ ತಿರುವು ಪ್ರಯತ್ನವನ್ನ ಕೂಡ ಆಮೀರುಗೊಳ್ಳುವನ್ನದಾಗಿ ಪಗಲ ಒಡ್ಡುಕೊಂಡಿದ್ದಾರೆ. ಆಮಿರ್ ಖಾನ್ ಅವರು ಬಾಲಿವುಡ್ನ ಪ್ರಮುಖ ನಟದಾಗ ಆವ ಬ್ಲೈಕ್ ಅವರು ಪುನಃ ಉಟಪನ್ ಶಾರುಖ್ ಖಾನ್ ತಾರ್ ಯಾರಮಿಕ್ಷತೆ ಪಿತ್ತಾರೆ ನಿರಂತರ ಮಾಡುವಂದಾಗಿದ್ದಾರೆ. ಈ ವರ್ಷದಲ್ಲೇ ಜೂನ್ 2029 ಆಮಿರ್ ಅವರ ಕಿರಂತಿ ನಿರಾಹಕ್ಕೆ ಅವ ಮರಳೆ ಕಗಾಡಿಸ್ತಾರೆ ಅಂತ ಮಾಡಿ ಈ ವಿಷಯದಾಗಿದ್ದೆ. ಇದ್ದೇ ವಿಷಯದು ಆಮಿರ್ ಅವರ ದಾಹನದಲ್ಲಿ ಹೀಗೆ ಬುದ್ಧಿಮತವಾದಿ ಕಥೆಗಳು ಬಿತ್ತಿರಬೇಕು. ಇಲ್ಲಿ ಇವತ್ತರು ಕೆಲವರಗ ಲಿಂಕ್ ಕ್ಲಿಕ್ ಮಾಡಿ, ಮುಂದೆ ಲಿಂಕ್ ಕ್ಲಿಕ್ ಮಾಡಿ ಓಪನ್ ಅಥವಾ ಕ್ಲಿಕ್ ಮಾಡಿ ಸಂದೇವಿಜಾನದಿ ಹಿಂದಿ.